ಸ್ವಾಮಿ ದೇವಸ್ಥಾನ ಅಂತ ಇದು. ಈ ಟೆಂಪಲ್ಗೆ ಬರಬೇಕು ಅಂತ ನಾವು ತುಂಬ ದಿನದಿಂದ ಅನ್ಕೊತಿದ್ವಿ. ನಮ್ಮೂರು ಇಲ್ಲಿ 2 ಕಿಲೋಮೀಟ್ರ್ ಇರೋದು. ಅಷ್ಟು ಹತ್ರ ಇದ್ದು ನಮ್ಮ ಕೈಲಿ ನೋಡೋಕೆ ಆಗ್ತಿರ್ಲಿಲ್ಲ. ಆ ಭಾಗ್ಯ ನಮ್ಗೆ ಇವತ್ತು ಸಿಕ್ಕಿದೆ, ಅದಕ್ಕೋಸ್ಕರ ಬಂದಿದ್ದೀವಿ. ಇವಾಗ ಟೆಂಪಲ್ ಓಪನ್ ಆಗ್ತಿದೆ, ಒಳಗಡೆ ಹೋಗ್ತಾ ಇದ್ದೀವಿ. ಮುಂದೆ ವಿಡಿಯೋ ಹಾಕ್ತೀನಿ, ಎಲ್ಲರೂ ವಾಚ್ ಮಾಡ್ತೀರಾ ಅನ್ಕೊತೀನಿ.
ಇದು ಕೇಶವಸ್ವಾಮಿ ದೇವಸ್ಥಾನ ಅಂತೇಳಿ. ಇದು ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ಇರೋದು. ಇದು ಬಂದು ಇದು ತುಂಬ ಹೊಯ್ಸಳ ಕಾಲದ್ದು, ವಿಜಯನಗರ ಸಾಮ್ರಾಜ್ಯ. ಇದು ತುಂಬ ಹಿಂದಿನ ಕಾಲದ್ದು. ಇದು ತುಂಬ ವಿಶೇಷತೆ ಇದೆ ಈ ಟೆಂಪಲ್ಲು. ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ಇದ್ರ ಮಾಹಿತಿನ ನಾನು ಹೇಳ್ತೀನಿ. ನೀವುಗಳು ಬಂದು ನೋಡ್ಬೋದು ಹತ್ರದಲ್ಲಿರೋರೆಲ್ಲ. ಇದು ಬಂದು ತುಂಬ ಪುರಾತನ ಕಾಲದ್ದು. ಇದು ಒಳಗಡೆ ಒಂದೊಂದು ಕಂಬಗಳು ಯಾವ್ಯಾವ ರೀತಿ ಮಾಡಿದ್ದಾರೆ, ಇಲ್ಲಿ ಒಳಗಡೆ ಯಾವ್ಯಾವ ದೇವರಿದೆ ಎಲ್ಲ ನಾನು ತೋರಿಸ್ತೀನಿ. ಇವಾಗ ನಾವು ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಎಷ್ಟು ಕಂಬ ಹೊಂದಿದೆ, ಇದು ಯಾವ್ಯಾವ ದೇವರಿದೆ, ಯಾವ್ಯಾವ ಜಾಗದಲ್ಲಿ ನೀವು ಯಾವ ಥರ ಒಳಗಡೆ ಹೋಗೋದು ಪ್ರತಿಯೊಂದು ಹೇಳ್ತೀನಿ. ಇದು ನಾಗಮಂಗಲ ಹೊಯ್ಸಳ ಕಾಲದಲ್ಲಿ ಪ್ರಸಿದ್ಧಿಗೆ ಬಂತು. ಹೊಯ್ಸಳ ವೀರ ಬಲ್ಲಾಳನ ಕಾಲದಲ್ಲಿ ನಾಗಮಂಗಲ ವೀರ ಬಲ್ಲಾಳನ ಚತುರ್ವೇದಿ ಭಟ್ಟ ರತ್ನಾಕರ ಎಂಬ ಹೆಸರಿನ ಪ್ರಸಿದ್ಧ ಅಗ್ರಹಾರವಾಗಿತ್ತು. ಇಲ್ಲಿನ ಸೌಮ್ಯಕೇಶವ ದೇವಾಲಯ ಪೂರ್ವಮುಖವಾಗಿ ನಿಂತಿದೆ. ತ್ರಿಕೂಟಚಲವಾದ ಈ ಗುಡಿಗೆ ನಕ್ಷತ್ರಾಕಾರದ ತಳವಿನ್ಯಾಸವಿದೆ. ಗುಡಿಯ ಎತ್ತರವಾದ ತಳವಿನ್ಯಾಸವಿದೆ. ಗುಡಿಯ ಎತ್ತರವಾದ ಜಗತ್ತಿನ ಮೇಲೆ ನಿಂತಿದೆ. ತಳವಿನ್ಯಾಸದಲ್ಲಿ ಪಶ್ಚಿಮಕ್ಕೆ ಮುಂಗಡೆ ಮಹಾಮಂಟಪವಿದೆ. ವಿಜಯನಗರ ಕಾಲದಲ್ಲಿ ಮಹಾಮಂಟಪದ ಮುಂದೆ ಪಾತಾಳಾಂಕವನ್ನು ನಿರ್ಮಿಸಿದ್ದಾರೆ. ಸುತ್ತಲಿನ ಪ್ರಾಕಾರ ಮಹಾದ್ವಾರ ಹಾಗೂ ಅದರ ಮೇಲಿನ ಏಳಂತಸ್ತಿನ ಗೋಪುರಗಳು ಸಹ ಇದೆ. ವಿಜಯನಗರ ಕಾಲದ ಸೇರ್ಪಡೆ ದೇವಾಲಯದ ಮುಂದೆ ಇರುವ 55 ಅಡಿ ಎತ್ತರದ ಗರುಡ ಗಂಬ ಒಂದು ಉತ್ತಮ ಕಲಾಕೃತಿ. ಎತ್ತರವಾದ ದ್ವಾರ ಗೋಪುರ, ಅದರ ಮೇಲಿನ ಗಾರೆಗಟ್ಟಿನ ಶಿಲ್ಪಗಳು. ಇಲ್ಲಿ 21 ಕಂಬಗಳಿದ್ದಾವೆ ನೋಡಿ, ನೀವೇ ನೋಡ್ತಿದ್ದೀರಾ ಒಂದೊಂದು ಕಂಬಗಳು ಯಾವ್ಯಾವ ರೀತಿ ಇದೆ ಅಂತ. ಇಲ್ಲಿ ಯಾವ್ಯಾವ ದೇವರುಗಳು ಯಾವ್ಯಾವ ಮೂಲೆಯಲ್ಲಿದೆ ಪ್ರತಿಯೊಂದು ನಾನು ಹೇಳ್ತೀನಿ. ಗಾರೆಗಟ್ಟಿನ ಶಿಲ್ಪಗಳು, ವಾಸ್ತು ಅಲಂಕಾರಗಳು ದೇವಾಲಯದ ಭವ್ಯತೆಯನ್ನು ಇಮ್ಮಡಿಗೊಳಿಸಿದೆ. ಮೂಲ ದೇಗುಲದ ಛತ್ರಿಯ ಅಲಂಕರಣ ವಸ್ತು ಪ್ರಧಾನವಾದದ್ದು. ನಕ್ಷತ್ರಾಕಾರದ ಬತ್ತಿಯ ಪ್ರತಿಯೊಂದು ಮುಂಚಾಚುಗಳು ವಿಜಯನಗರ ಕಾಲದ್ದು. ಗರ್ಭಗೃಹದಲ್ಲಿ ಗರುಡ ಪೀಠದ ಮೇಲೆ ಆ ಅಡಿ ಎತ್ತರದ ಕೇಶವನ ಶಿಲ್ಪವಿದೆ. ಒಂದೊಂದು ಕಂಬಗಳು ನೋಡಿ, ಇದು ಹೊಯ್ಸಳ ಕಾಲದ್ದು, ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರ್ಪಡೆ ಆಗಿರೋದು ಇದೊಂದು ಟೆಂಪಲ್ಲು. ತುಂಬ ಹಳೇ ಅದು ಅಂತಲೇ ಹೇಳ್ಬೋದು. ಇದು ನಾಗಮಂಗಲ ಅಂತ ಹೆಸರು ಕೇಳಿದ್ರೆ ಒಂದು ದೇವಾಲಯಗಳ ನಾಡು ಅಂತಲೇ ಹೇಳ್ಬೋದು. ಇಲ್ಲಿ ಪುರಾತನ ಕಾಲದ್ದು ದೇವಸ್ಥಾನಗಳು ತುಂಬ ಇದ್ದಾವೆ ನಾಗಮಂಗಲ ತಾಲೂಕಲ್ಲಿ. ನೀವು ನೋಡೋವಂಥ ಪ್ರತಿಯೊಂದು ಈ ಕಡೆ ಯಾರಾದರೂ ಮಂಡ್ಯ ಡಿಸ್ಟಿಕ್ ನಾಗಮಂಗಲಕ್ಕೆ ಏನಾದರೂ ಬಂದರೆ ತುಂಬ ದೇವಸ್ಥಾನಗಳಿವೆ. ನೀವೇ ಬೇಕಂದರೆ ಬಂದು ಗೂಗಲಲ್ಲಿ ಸರ್ಚ್ ಮಾಡಿ ಪ್ರತಿಯೊಂದು ನೋಡ್ಬೋದು. ಇಲ್ಲಿನ ಮಾಹಿತಿನ ನಾನು ಪ್ರತಿಯೊಂದು ಹೇಳ್ತಾ ಹೋಗ್ತೀನಿ. ಈ ಗೋಪುರ ಹೇಗಿದೆ ಅಂತ ನೀವೇ ನೋಡಿ. ಸೌಮ್ಯ ಮುಖಭಾವದ ಈ ಶಿಲ್ಪವನ್ನು ಸೌಮ್ಯಕೇಶವನೆಂದೇ ಕರೆಯುತ್ತಾರೆ. ನವರಂಗದ ಕಂಬಗಳು ನಕ್ಷತ್ರಾಕಾರದ ದಿಂಡುಗಳನ್ನು ಹೊಂದಿದೆ. ವೇಣುಗೋಪಾಲ ಹಾಗೂ ಉತ್ತರ ಗರ್ಭಗುಡಿಯಲ್ಲಿ ಲಕ್ಷ್ಮೀ ನರಸಿಂಹ ಶಿಲ್ಪವಿದೆ. ಒಂದೊಂದು ಒಂದೊಂದು ಕಥೆನ ಹೇಳ್ತಾ ಹೋಗುತ್ತೆ ಇದು. ದೇವಾಲಯದ ಮುಂಭಾಗದ ನೋಡಿ, ಒಳಗಡೆ ಹೋದರೆ ಎಷ್ಟು ಪ್ರಶಾಂತವಾಗಿದೆ ಜಾಗ ಅಂತಂದರೆ ನಿಜವಾಗ್ಲೂ ನನಗೆ ಮನಸ್ಸಿಗೆ ಒಂಥರ ಪಾಸಿಟಿವ್ ವೈಬ್ ಬಂದಂಗಾಯಿತು ಒಳಗಡೆ. ಇಲ್ಲಿ ನೋಡಿ, ಒಂದೊಂದು ಕೆತ್ತನೆ ಯಾವ ರೀತಿ ಇದೆ, ಆ ಶಿಲ್ಪಕಾರರು ಯಾವ ಥರ ಮಾಡಿರಬೇಕು. ನಿಜವಾಗ್ಲೂ ಈ ಕಾಲದಲ್ಲಿ ಈ ಥರ ಎಲ್ಲ ಮಾಡ್ತಿರೋದೇ ಕಮ್ಮಿ ಬಿಡಿ. ಹೊಯ್ಸಳ ಕಾಲದಲ್ಲಿ ಇರುವ ಒಂದೊಂದು ದೇವಸ್ಥಾನ ಒಂದೊಂದು ಕಥೆನ ಹೇಳುತ್ತೆ. ನೋಡಿ ನೀವೇ ಯಾವ್ಯಾವ ಥರ ಮಾಡಿದ್ದಾರೆ ಈ ಜಾಗದಲ್ಲಿ. ಇಲ್ಲಿ ಬಂದು ಪಕ್ಷಿಗಳ ಕೂಗು ಎಷ್ಟು ಪ್ರಶಾಂತವಾಗಿದೆ ಅಂತಂದರೆ ಅಷ್ಟು ಏನೇ ಮನಸ್ಸಲ್ಲಿ ನೋವು ಸಂಕಟ ಇದ್ದರೂ ಈ ಸ್ಥಳಕ್ಕೊಂಚೂರು ಕುತ್ಕೊಂಡ್ಬಿಟ್ರೆ ನಾವೆಲ್ಲ ಮರ್ತ್ಕೊಂಡ್ಬಿಡ್ತೀವೇನೋ ಅನ್ನೋ ಥರ ಅನಿಸ್ಬಿಡ್ತು ನಾನು ಒಳಗಡೆ ಬಂದ ತಕ್ಷಣ. ನಾನು ಇಷ್ಟು ಹತ್ರದಲ್ಲಿ ಇದ್ಕೊಂಡು ಈ ಜಾಗನ ನಾನು ನೋಡೋಕ್ಕೆ ಬಂದಿಲ್ವಲ್ಲಪ್ಪ ಅಂತ ನನಗೆ ಒಂಥರ ಬೇಜಾರಾಗ್ಬಿಡ್ತು. ನಾನು ಕಾಲೇಜ್ ಡೇಸಲ್ಲಿದ್ದಾಗ ಒಂದು 2-3 ಸಲ ಬಂದಿದ್ದೆ. ಅದಾದಮೇಲೆ ನಾನು ಬಂದೇ ಇರಲಿಲ್ಲ. ನೋಡಿ, ಒಂದೊಂದು ಕಂಬಗಳು ಯಾವ ಥರ ಇದೆ, ಅದು ನೋಡೋದಕ್ಕೆ ಎಷ್ಟು ಅದ್ಭುತವಾಗಿದೆ. ಇಲ್ಲಿ ಓಪನಿಂಗ್ ಇಲ್ಲ, ಪ್ರತಿಯೊಂದು ಒಳಗಡೆ ವಿಗ್ರಹದ ಓಪನಿಂಗ್ ಇದ್ದರೆ ಚೆನ್ನಾಗಿರ್ತಿತ್ತು ನೋಡೋದಕ್ಕೆ. ಇದು ಟೈಮಿಂಗ್ಸ್ ಇದೆ ಇಲ್ಲಿ ಓಪನಿಂಗು. ಮಾರ್ನಿಂಗ್ ಓಪನಿಂಗ್ ಮಾಡ್ತಾರೆ ಗರ್ಭಗುಡಿಗಳ, ಸಾಯಂಕಾಲ 5 ಗಂಟೆ ಮೇಲೆ ಓಪನಿಂಗ್ ಮಾಡ್ತಾರೆ. ನೋಡ್ಬೋದು ಅನ್ನೋದಾದರೆ ಓಪನಿಂಗ್ ಇದ್ದೇ ಇರುತ್ತೆ. ಇದನ್ನು ಒಳಗಡೆ ಇದೆಲ್ಲ ನೋಡ್ಬೋದು. ಬಟ್ ಗರ್ಭಗುಡಿ ನೀವು ದೇವ್ರದ್ದು ಪ್ರಾರ್ಥನೆ ಮಾಡೋದು ಏನಾದರೂ ಮಾಡ್ತೀವಿ ಅಂತಂದರೆ ಅದನ್ನು ಟೈಮಿಂಗ್ಸ್ ಪ್ರಕಾರ ನಾವು ಹೋಗಬೇಕು. ಇದು ನೋಡೋ ಸ್ಥಳ ನೋಡಬೇಕು ಅಂತಂದರೆ ಯಾವಾಗಲೂ ಓಪನಿಂಗ್ ಇದ್ದೇ ಇರುತ್ತೆ. ಹಾಗಾಗಿ ಇಲ್ಲಿ ನೋಡಿ, ಅಂದರೆ ಇನ್ನೂ ಓಪನ್ ಆಗಿರಲಿಲ್ಲ, ನಾವು ಅಷ್ಟು ಬೇಗನೆ ಬಂದಿದ್ವಿ, ಓಪನ್ ಇರಲಿಲ್ಲ. 5:30ಗೆ ಓಪನ್ ಆಗುತ್ತೆ. ಆವಾಗ ಗರ್ಭಗುಡಿ ಒಳಗಡೆ ಹೋಗೋಣ ಅಂತೇಳ್ಬಿಟ್ಟು ನಾವು ಇಲ್ಲಿ ಸುತ್ತ ಪ್ರಶಾಂತವಾಗಿರೋ ಒಂದು ಜಾಗದಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋದಕ್ಕೆ, ಅದ್ಭುತವಾದ ಒಂದು ಸ್ಥಳ. ನಾವು ಇಷ್ಟು ದಿನ ಬರಲಿಲ್ವಲ್ಲ ಅಂತಲೇ ನನಗೆ ಬೇಜಾರಾಗ್ತಿತ್ತು. ನಿಜವಾಗ್ಲೂ ಬೇಲೂರು ಹಳೆಬೀಡಲ್ಲಿ ಯಾವ ಥರ ಇದೆ ಸೇಮ್ ಅದೇ ಥರನೇ ಇದೆ ಅಂತಲೇ ಹೇಳ್ಬೋದು. ಒಂದೊಂದು ಜಾಗನೂ ನೋಡ್ತಾ ಇದ್ದರೆ ಅಷ್ಟು ಮನಸ್ಸಿಗೆ ನೆಮ್ಮದಿ ಸಿಗುವಂಥ ಜಾಗ. ಇಲ್ಲಿ ನೋಡಿ ಎಲ್ಲರೂ ಕುತ್ಕೊಂಡಿದ್ದಾರೆ. ಹತ್ರ ಇರೋರೆಲ್ಲ ಬಂದು ಏನಾದ್ರು ಟೆನ್ಷನ್ಗಳಿದ್ರೆ ನೋಡಿ, ಇಲ್ಲಿ ಗರ್ಭಗುಡಿ ಓಪನ್ ಇಲ್ಲ. ಇದು ಬಂದು ಬೆಳಗ್ಗೆ ಸಾಯಂಕಾಲ ಗರ್ಭಗುಡಿ ಓಪನ್ ಮಾಡಿ ಪೂಜೆಗಳನ್ನ ಮಾಡ್ತಿರ್ತಾರೆ. ಆ ಟೈಮಲ್ಲಿ ಬಂದರೆ ನಾವು ದೇವ್ರಿಗೆ ನೋಡ್ಬೋದು, ಚೆನ್ನಾಗಿರ್ತದೆ. ಅಂದರೆ ಬೇರೆ ಟೈಮಲ್ಲೆಲ್ಲ ಬಂದರೆ, ಈಗ ಮಧ್ಯಾಹ್ನ ಟೈಮಲ್ಲೆಲ್ಲ ಬಂದರೆ ಓಪನಿಂಗ್ ಇರಲ್ಲ ಗರ್ಭಗುಡಿ. ಯಾರಾದರೂ ಟ್ರಿಪ್ ಪ್ಲೇಸ್ ನೋಡೋಕ್ಕೆ ಬರ್ತಿರೋರಿಗೆ ಓಪನಿಂಗ್ ಇದ್ದೇ ಇರುತ್ತೆ. ಈ ಥರ ಬಂದು ಸುತ್ತ ನೋಡ್ಬೋದು, ಒಳಗಡೆ ಜಾಗಗಳು ಯಾವ್ಯಾವ ಥರ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಸುತ್ತ ಜಾಗ ಯಾವ ಥರ ಇದೆ ಅಂತ ಅಷ್ಟು ಅದ್ಭುತವಾಗಿತ್ತು. ಇದು ಬಂದು ಈ ಕಡೆನೂ ಒಂದು ಬಾಗಿಲಿತ್ತಂತೆ ಆವಾಗ, ಅದು ಇವಾಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಮುಂಚೆ ಇತ್ತಂತೆ. ಇಲ್ಲಿ ನೋಡಿ ನೀರು ಸೇದೋ ಬಾವಿ ಇದೆ, ಹಳೇ ಕಾಲದ್ದು. ಅಲ್ಲಿ ಎಷ್ಟು ಚೆನ್ನಾಗಿದೆ ಅದು ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗ್ತಿದೆ. ನಾವು ಹಳ್ಳಿಗಳಲ್ಲಿ, ಪ್ರತಿ ಹಳ್ಳಿಗಳಲ್ಲೂ ನೀರು ಸೇದೋ ಬಾವಿಗಳಿದ್ದು ಅವಾಗೆಲ್ಲ ಅದರಿಂದನೇ ನೀರು ತೊಗೊಂಬಂದು ಮನೆಗೆ ಯೂಸ್ ಮಾಡ್ತಿದ್ದು. ಇವಾಗೆಲ್ಲ ಸಿಕ್ಕಾಪಟ್ಟೆ ಬೋರೆಲ್ಲ ಹಾಕ್ಸ್ಕೊಂಡು ಇವಾಗೆಲ್ಲ ಅದನ್ನು ಯೂಸ್ ಮಾಡಲ್ಲ. ಪ್ರತಿ ಹಳ್ಳೀಲಿ ಇವಾಗ್ಲೂ ಇದೆ ಸೇದೆ ಬಾವಿ, ಆದರೆ ಯೂಸ್ ಮಾಡಲ್ಲ. ಇಲ್ಲಿ ನೋಡಿ, ಇದರಿಂದನೇ ನೀರೆಲ್ಲ ತೆಗ್ದು ದೇವಸ್ಥಾನನ ಸುತ್ತ ಸ್ವಚ್ಛ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ಆಂಜನೇಯನ ವಿಗ್ರಹನ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ಎಷ್ಟು ಚಿಕ್ಕದಾಗಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇದೆಲ್ಲ ಒಂದು ಮೆಮೊರೇಬಲ್ ಅಂತಲೇ ಹೇಳ್ಬೋದು. ನಾವು ನೀರು ಸೇದ್ತಿದ್ದು ನನಗೆ ಹಳ್ಳಿಗಳಲ್ಲಿ ನಮ್ಮ ಊರಲ್ಲಿ ಸೇದ್ತಿದ್ದು ಅದು ನೆನಪಂತೂ. ಹಂಗಾಗಿ ಅಲ್ಲಿ ಸುಮ್ಮನೆ ಹಗ್ಗ ಹಾಕ್ಬಿಟ್ಟು ನೀರನ್ನ ತೆಗಿತಾ ಇದ್ದೆ ಮೇಲ್ಗಡೆ. ಅಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ಖುಷಿ ಖುಷಿ ಆಗ್ತಾಯಿತ್ತು. ಇವಾಗಂತೂ ಹಳ್ಳಿ ಹಳ್ಳಿಗಳಲ್ಲಿ ಇದ್ದಾವೆ, ಆದರೆ ಇದನ್ನು ಯಾರೂ ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಅದನ್ನು ಕ್ಲೋಸ್ ಮಾಡಿದ್ದಾರೆ, ಅಷ್ಟು ಮಾತ್ರ ಓಪನ್ ಬಿಟ್ಟಿದ್ದಾರೆ. ಯಾರಾದರೂ ಮಕ್ಕಳು ಪಕ್ಕಳು ಬಂದರೆ ಬಿದ್ದುಬಿಡ್ತಾರೆ ಅಂತೇಳಿ ಪೂರ್ತಿ ಕ್ಲೋಸ್ ಮಾಡಿದ್ದಾರೆ. ಅದೊಂದು ಓಪನ್ ಮಾಡಿದ್ದಾರೆ, ಇದನ್ನು ನೀರು ತೆಗೆಯೋದಕ್ಕೆ ಮಾತ್ರ ಅಷ್ಟು ಬಿಟ್ಟಿದ್ದಾರೆ. ಹಾಗೆ ನಾನು ಅದನ್ನು ನೋಡ್ತಾ ಇದ್ದೆ, ತುಂಬ ಖುಷಿ ಆಯಿತು. ಅಲ್ಲಿ ತುಳಸಿ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ನೋಡೋದಕ್ಕೆ ಬಂದಿರೋರು ಎಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ಅವಾಗವಾಗ. ಇಲ್ಲಿ ಯಾವಾಗ್ಲೂ ಜನ ಇದ್ದೇ ಇರ್ತಾರೆ. ಒಂದು ಪ್ರಸಿದ್ಧ ಸ್ಥಳ ಅಂತಂದರೆ ನೋಡೋದಕ್ಕೆ ತುಂಬ ಜನ ಬರ್ತಾನೆ ಇರ್ತಾರೆ. ನಾವು ಹತ್ರದಲ್ಲಿರೋರು ಸ್ವಲ್ಪ ಕಮ್ಮಿ.
ವಿಶ್ವಯೋನಿಶುಚಿಶ್ರವಾಃ ಅಮೃತ ಶಾಶ್ವತಸ್ಥಾನುರ್ವರಾರೋಹೋ ಮಹಾತಪಾಃ ಸರ್ವಗಃ ಸರ್ವವಿದ್ವಾನೋ ವಿಶ್ವಕ್ಸೇನೋ ಜನಾರ್ದನಃ ವೇದೋ ವೇದವಿದವ್ಯಂಗೋ ವೇದಾಂಗೋ ವೇದವಿತ್ಕವಿಃ ಲೋಕಾಧ್ಯಕ್ಷ ಸುರಾಧ್ಯಕ್ಷೋ ಧರ್ಮಾಧ್ಯಕ್ಷ ಕೃತಾಕೃತಃ.
ಮಾತಾಡ್ಸೋಣ ಮಾತಾಡ್ತಾರೆ ದೇವ್ರ ಬಗ್ಗೆ ಹೆಂಗೈತೆ ಕೇಳಿ ಇನ್ನೊಂದ್ಸಲಿ ಬಂದಾಗ ಸಾಕಾಗ್ಬಿಟ್ಟು.
ಪ್ರಾರ್ಥನೆ ಮಾಡ್ತಾಯಿದ್ರು, ಹಾಗೆ ವಿಡಿಯೋ ಮಾಡ್ಕೊಂಡ್ವಿ. ಈ ಟೆಂಪಲ್ ಬಗ್ಗೆ ಅವ್ರನ್ನ ಕೇಳೋಣ ಅಂತ ಅಂದ್ಕೊಂಡ್ವಿ. ಅವರು ಪ್ರಾರ್ಥನೆ ಮಾಡ್ಕೊಂಡು ಮೂರು ಸುತ್ತು ಸುತ್ತಾನೆ ಇದ್ದರು. ಅವ್ರನ್ನ ಕೇಳೋಕ್ಕೆ ಹೋಗಲಿಲ್ಲ. ನೋಡಿ ಕಂಬಗಳು ಯಾವ ಥರ ಲೈನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಒಳಗಡೆ ಹೋಗ್ತಿದ್ದಂಗೆ ಕಾಣಿಸುತ್ತೆ. ಇದು ಸೆಂಟ್ರಲ್ಲೇ ನೋಡಿ ಗೋಲ್ಡನ್ ಕಲರ್ ಕಂಬ ಯಾವ ಥರ ಕಾಣಿಸ್ತಿದೆ. ಅದು 47 ಅಡಿ ಇರೋದು. ಅದರ ಮೇಲ್ಗಡೆ ತುಂಬ ವಿಶೇಷತೆಗಿಂತ ತುಂಬ ಚೆನ್ನಾಗಿದೆ. ಅವಾಗೆಲ್ಲ ಮೇಲೆಲ್ಲ ಹತ್ತು ಹೋಗ್ಬೋದಿತ್ತು, ಇವಾಗ ಅಲ್ಲೆಲ್ಲ ಬೀಗ ಹಾಕ್ಬಿಟ್ಟಿದ್ದಾರೆ, ಒಳಗಡೆ ಹೋಗೋಕ್ಕಾಗಲ್ಲ. ನೋಡಿ ಕಂಬಗಳು ನಿಮಗೆ ಕಾಣಿಸ್ತಿದೆ. ಒಂದು 21 ಕಂಬಗಳಿದೆ ಅಂತೆ. ನಾವು ಕೌಂಟ್ ಮಾಡೋಣ ಅಂದ್ಕೊಂಡ್ವಿ, ಕೌಂಟ್ ಮಾಡಲೇ ಇಲ್ಲ. ಅಷ್ಟಿದೆ ಅಂತ ಹೇಳಿದ್ರು, ಇನ್ನೂ ಜಾಸ್ತಿನೇ ಕಾಣಿಸ್ತೈತೆ ನನ್ನ ಕಣ್ಣಿಗೇನೋ ಅಲ್ಲಿ ಕಂಬಗಳು. ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕಂತೂ ಅದ್ಭುತವಾಗಿದೆ. ಈ ಬೇಕಂದರೆ ನೀವು ಒಂದು ಸಲ ಬಂದು ನೋಡಿ, ಈ ವಿಡಿಯೋ ನೋಡಿದ್ರೆ ಖಂಡಿತವಾಗ್ಲೂ ಬರ್ತೀರಾ ನೋಡೋದಕ್ಕೆ ಅಂತ ಅಂದ್ಕೊತೀನಿ. ನೀವು ಬೇಲೂರು ಹಳೆಬೀಡಲ್ಲೆಲ್ಲ ನೋಡ್ತೀರಲ್ಲ, ಸೇಮ್ ಅದೇ ಥರ ಇದೆ ಇದು. ಒಂದೊಂದು ನೋಡೋಕ್ಕೆ ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಟೆಂಪಲಲ್ಲಿ ಯಾವ್ಯಾವ ವಿಗ್ರಹಗಳನ್ನ ಇಟ್ಟಿದ್ದಾರೆ, ಯಾವ್ಯಾವ ಜಾಗದಲ್ಲಿ ಅಂತ ಅಂದರೆ, ಇಲ್ಲಿ ಎಲ್ಲ ಓಪನಿಂಗ್ ಇರಲಿಲ್ಲ ಇನ್ನು ಸ್ವಲ್ಪ. ನಾವು ಬಂದು ಬೇಗ ಬಂದಿದ್ವಿ. 5 ಓ ಕ್ಲಾಕ್ ಮೇಲೆ ಓಪನಿಂಗ್ ಇರುತ್ತೆ ಅಂತಂದರು. ಈಗ ನಾವು ಅಲ್ಲೆಲ್ಲ ವೀಡಿಯೋ ಮಾಡಿಕೊಂಡು ಈಗ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಇದು ಫುಲ್ಲು ಗರ್ಭಗುಡಿ ಒಳಗಡೆ ಹೋಗ್ತಾ ಇರೋದು ಈ ದೇವಸ್ಥಾನದಲ್ಲಿ. ಹೇಗೆ ಅಂತ ಅಂದರೆ 5 ಗಂಟೆ ಮೇಲೆ ಓಪನ್ ಆಗುತ್ತಂತೆ. ಇಲ್ಲಿ ಬಂದು ದೇವಸ್ಥಾನ ಬಂದು ಸೌಮ್ಯಕೇಶವ ದೇವಸ್ಥಾನ. ಇದು ಗರ್ಭಗುಡಿ ಒಳಗಡೆ ನಿಮಗೆ ಕಾಣಿಸ್ತಾ ಇರೋದು. ಈ ಒಳಗಡೆ ಬಂದು ನರಸಿಂಹಸ್ವಾಮಿ ವಿಗ್ರಹ ಇದೆ, ಗೋಪಾಲ ಸ್ವಾಮಿ, ವೇಣುಗೋಪಾಲ ಸ್ವಾಮಿ ಅವ್ರದ್ದು ವಿಗ್ರಹ ಇದೆ. ಎಲ್ಲ ವಿಗ್ರಹಗಳು ಇದ್ದಾವೆ ಇದ್ರೊಳಗಡೆ ನೋಡಿ. ಒಳಗಡೆ ಎಷ್ಟು ಚೆನ್ನಾಗಿದೆ, ಒಂದೊಂದು ಕೆತ್ತನೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿದೆ. ನಿಮಗೆ ಗೊತ್ತಾಗ್ತಿದೆ ಇದು ನೋಡ್ತಾ ಇದ್ರೆ ಎಷ್ಟು ಹೊಯ್ಸಳ ಕಾಲದ್ದು ಇರ್ಬೋದು ಅಂತ. ಅಷ್ಟು ಚೆನ್ನಾಗಿದೆ ನೋಡಿ, ಕಲರ್ಫುಲ್ಲಾಗಿ ಒಳಗಡೆನೆ ಬೆಳಕು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ. ನೀವು ನೋಡಿ ಆ ಕಂಬ ಕೆತ್ತನೆಗಳು ಯಾವ್ಯಾವ ಥರ ಇದೆ ಅಂದರೆ ಒಂದೊಂದು ಅಷ್ಟು ಕೆತ್ತನೆ ಇದೆ. ಇದು ಬಂದು ಸೌಮ್ಯಕೇಶವ ದೇವಸ್ಥಾನ ಅಂದರೆ ಇದು ತಿರುಪತಿ ವೆಂಕಟರಮಣ ಸ್ವಾಮಿ ಶ್ರೀನಿವಾಸ ಸೇಮ್ ಹೇಗಿದೆ ಅದೇ ಥರ ಇರೋದು ಇದು. ಇದು ಆ ದೇವ್ರಿಗೆ ಸಂಬಂಧಪಟ್ಟಿದ್ದು ಅಂತಲೇ ಹೇಳ್ತಾರೆ ಶ್ರೀನಿವಾಸ. ಇದು ಮೂರು ನಾಮ ಇಕ್ಕಿರೋದು ದೇವರು. ಇದು ಗರ್ಭಗುಡಿ ಇದೆ ನೋಡಿ. ಒಂದೊಂದು ಗರ್ಭಗುಡಿನೂ ಒಳಗಡೆ ಒಂದು ಮೂರು ಮೂರು ಇದೆ. ವಿಡಿಯೋ ಮಾಡೋಕ್ಕೆ ಜಾಸ್ತಿ ಬಿಡಲಿಲ್ಲ, ಮಾಡಬಾರ್ದು ಅಂತ ಹೇಳ್ತಾಯಿದ್ರು. ಸುಮ್ಮನೆ ಹಾಗೆ ಸ್ವಲ್ಪ ಸೈಡಲ್ಲಿ ಇಟ್ಕೊಂಡಿದ್ದು ನಾನು ವಿಡಿಯೋನ. ಜಾಸ್ತಿ ಮಾಡೋಕ್ಕೆ ಬಿಡಲ್ಲ, ಯಾವುದೇ ಟೆಂಪಲ್ಗಳಲ್ಲಿ ವಿಡಿಯೋಗಳನ್ನ ಮಾಡೋಕ್ಕೆ ಬಿಡಲ್ಲ. ಹಂಗಾಗಿ ಇದು ಈ ದೇವಾಲಯದ ಮುಂಭಾಗದಲ್ಲಿ ಹೇಗೆ ಅಂತಂದರೆ, ನೀವಲ್ಲಿ ಗೋಪುರ ನೋಡಿದ್ರಲ್ವಾ, ಆ ಗೋಪುರದ ಮೇಲೆ ಪ್ರತಿ ಒಂದು ದೀಪ ಹಚ್ಚಿಸ್ತಾರಂತೆ. ಇಲ್ಲಿ ನೋಡಿ, ಇವೆಲ್ಲ ಇದ್ರದ್ದು ಪೂಜೆ ಇರ್ತದಲ್ಲ, ಅವತ್ತೊಂದು ದಿನ ತೇರು ಗೀರು ಆ ಥರ ಎಲ್ಲ ಮಾಡ್ತಾರೆ. ಅವತ್ತು ತುಂಬ ಚೆನ್ನಾಗಿರುತ್ತದೆ ಇಲ್ಲಿ ನೋಡೋದಕ್ಕೆ. ದೇವಾಲಯದ ಮುಂಭಾಗದ 5 ಅಡಿ ಪೀಠದ ಮೇಲೆ ಸುಮಾರು 47 ಅಡಿ ಎತ್ತರದ ಏಕಶಿಲಾ ದೀಪಸ್ತಂಭವಿದ್ದು, ಸರಪಳಿ ಮೂಲಕ ಕಂಬದ ಮೇಲೆ ದೀಪವನ್ನು ಹತ್ತಿಸುವ ಯಾಂತ್ರಿಕ ವ್ಯವಸ್ಥೆ ಇಂದಿಗೂ ಸಹ ನಡೆಯುತ್ತಿದೆ. ಅಲ್ಲಿ ನೀವು ನೋಡಿದ್ರಲ್ಲ, ಆ ದೀಪಸ್ತಂಭ 47 ಅಡಿ ಇದೆ ಅದು ಎತ್ತರವಾಗಿ. ಅದ್ರ ಮೇಲೆ ದೀಪನ ಹಚ್ತಾರೆ ಮೇಲ್ಗಡೆ ಗೋಪುರದ ಮೇಲೆ. ಈ ಗೋಪುರ ಇದೆ ನೋಡಿ, ದೀಪಸ್ತಂಭಗಳು ಕಾಣಿಸ್ತಿದೆ ನೋಡಿ. ಪೂರ್ತಿಯಾಗಿ ನೀವೇ ನೋಡ್ತಿದ್ದೀರ ವಿಗ್ರಹ ಎಷ್ಟು ಚೆನ್ನಾಗಿದೆ. 55 ಅಡಿ ಇರೋದು. ಆ ಗೋಪುರದ ಮೇಲೆ ಇಲ್ಲಿ ದೀಪ ಹಚ್ಚುತ್ತಾರೆ, ಮೇಲ್ಗಡೆ ಕಾಣಿಸುತ್ತಲ್ಲ ಒಳಗಡೆ, ಅದು ದೀಪ ಹಂಚಿಸ್ತಾರೆ. ತುಂಬ ಚೆನ್ನಾಗಿದೆ. ಅದು ತುಂಬ ಪ್ರಶಾಂತವಾದ ಜಾಗ ಒಳಗಡೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿದೆ. ಬೇಕಾದರೆ ಹತ್ರ ಇರೋರು ಬಂದು ವಿಸಿಟ್ ಮಾಡ್ಬೋದು. ತುಂಬ ಪುರಾತನ ಕಾಲದ್ದು, ತುಂಬ ತಿಳ್ಕೊಳ್ಬೇಕಾದ ವಿಷಯಗಳು ಇದ್ದಾವೆ. ನೀವು ಹೋಗಿ ಒಂದ್ಸಲ ನೋಡಿ, ತುಂಬ ಖುಷಿಯಾಗುತ್ತೆ. ಅಷ್ಟು ಚೆಂದ ಉಂಟು ಈ ಟೆಂಪಲ್. ಇದು ನಾಗಮಂಗಲದಲ್ಲಿರೋದು. ಇದು ಬಂದು ಈ ದೇವಸ್ಥಾನ. ನಾವೇ ಅಷ್ಟು ಹತ್ರದಲ್ಲಿ ಇದ್ಕೊಂಡು ನಮ್ಮ ಊರಲ್ಲೇ ಬೇಕಾದಷ್ಟು ದೇವಸ್ಥಾನಗಳಿವೆ, ನಾವು ನೋಡಿಲ್ಲ. ದೂರ ದೂರ ಹೋಗ್ತಿರ್ತೀವಿ, ಅಲ್ಲಿ ನೋಡಬೇಕು ಇಲ್ಲಿ ನೋಡಬೇಕು ಅಂತ. ಇಲ್ಲೇ ಬೇಕಾದಷ್ಟಿದೆ ನೋಡಿ, ಕಾಣಿಸ್ತಿದೆ ಸೌಮ್ಯ ಕೇಶವ. ಸೌಮ್ಯವಾಗಿ ನೋಡಿ, ಇದು ಪೂರ್ವ ಮುಖದಲ್ಲಿ ಮುಖಭಾವ ಇದೆ ದೇವಸ್ಥಾನ.